ಮೂರು Welcome to Sampath T V YouTube channel. ಮೂರು ವರ್ಷಗಳ ನಂತರ brama anadam ಮಗ Raja gowtham ಅವರು ನಟಿಸಿರುವಂಥ ಚಿತ್ರ ಮನು. ಇದರಲ್ಲಿ ಚಾಂದಿನಿ ಚೌಧರಿ ಅವರು ಹೀರೋಯಿನ್ ಆಗಿ ನಟಿಸಿರ್ತಾರೆ. ಫಣೀಂದ್ರ ನಾರಾ ಶೆಟ್ಟಿ ನಿರ್ದೇಶನ ಮಾಡಿರ್ತಾರೆ. ಇದರಲ್ಲಿ ನೂರ ಹದಿನೇಳು ಕ್ರೌಡ್ ಫಂಡಿಂಗ್ ಮನಿ ಡೈರೆಕ್ಟರ್ಸ್ ಇರ್ತಾರೆ. ಅಂದರೆ ಅದು ನೂರ ಹದಿನೇಳು ಜನನೂ ಇದಕ್ಕೆ ಹಣವನ್ನು ಹೂಡಿರುತ್ತಾರೆ. ಈ ಸಿನಿಮಾ ಎರಡು ಗಂಟೆ ಐವತ್ತೈದು ನಿಮಿಷ ಇದೆ. ಟ್ವಿಸ್ಟ್ ಚೆನ್ನಾಗಿರ್ತೈತೆ. ಪ್ರೀ ಕ್ಲೈಮ್ಯಾಕ್ಸ್ ಟ್ವಿಸ್ಟು ಸೂಪರ್ ಆಗಿರ್ತೈತೆ ನೋಡಿ. ಇದು ಇದು ಈ cinema mystery, thrilling and romance ಇರ್ತೈತೆ. ತುಂಬ ಚೆನ್ನಾಗಿರುತ್ತೆ. ಅಡಲ್ಟ್ ಕಂಟೆಂಟ್ ಇರೋದಿಲ್ಲ. ಫ್ಯಾಮ್ಲಿ ಎಲ್ಲ ನೋಡ್ಬೋದು. ನಾನು ಈಗ ನೋಡಿರುವಂಥ ಸಿನಿಮಾಗಳಲ್ಲಿ ತುಂಬ ಚೆನ್ನಾಗಿದೆ. ನನ್ನ ರೇಟಿಂಗು ಮತ್ತೆ ಹೇಳ್ತೀನಿ. ಸ್ಟೋರಿ ಬಗ್ಗೆ ಹೇಳಿದ್ರೆ ಎಲ್ರಿಗೂ ಈಗ ಇದಾಗ್ತೈತೆ, ಯಾವ ರೀತಿ ಹೇಳ್ತಾ ಇದ್ದಾರೆ ಅಂತ. ದಯವಿಟ್ಟು ನೋಡಿ, ಚೆನ್ನಾಗಿದೆ, ಚೆನ್ನಾಗಿರುವಂಥ ಸಿನಿಮಾ ಆಗಿರ್ತೈತೆ. ಇದು ತುಂಬ ಫ್ಯಾಮ್ಲಿ ಆಡಿಯನ್ಸು ಎಲ್ಲ ನೋಡ್ಬೋದಾಗಿರುವಂಥ ಸಿನಿಮಾ. brama anadam ಮಗ Raja gowtham ಅವರು ಸುಮಾರು ಮೂರು ವರ್ಷ ಈ ಸಿನಿಮಾಗೋಸ್ಕರ ಕಷ್ಟಪಟ್ಟಿದ್ದಾರಂತೆ. ಅವ್ರಿಗೆ ಯಾವುದೇ ಸಿನಿಮಾ ಸಕ್ಸಸ್ ಕೊಡದೇ ಇರೋದ್ರಿಂದ ಅವರು ಮೂರು ವರ್ಷ ಸತತವಾಗಿ ಪರಿಶ್ರಮ ಪಟ್ಟು ಈ ಸಿನಿಮಾವನ್ನು ಮಾಡಿರುವಂಥದ್ದು. ಇದೊಂದು ತ್ರೀ ಆ್ಯಂಗಲ್ ಲವ್ ಸ್ಟೋರಿ ಸಹ ಇರ್ತೈತೆ, ನೋಡ್ಬೋದು, ತುಂಬ ಚೆನ್ನಾಗಿದೆ. ಪ್ರೀತಿ ವಿಚಾರದಲ್ಲಿ ಇರೋರಂಥವ್ರು ತುಂಬ ಇಷ್ಟಪಡ್ತಾರೆ. ಹಾಗೆ ಇದು mystery ಸಹ ಇದೆ, thirlling ಇದೆ, ಎಲ್ಲ ನೋಡ್ಬೋದು. ನಾನು ಹೇಳಿರೋ review ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಾನಿದು ನನ್ನ ಮೊದಲನೇ movie review ಆಗಿರ್ತೈತೆ. ಅದರಿಂದ ಎಲ್ಲರೂ ಸಪೋರ್ಟ್ ಮಾಡಿ. Thank.